ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ, thank ಯೂನ ಹೇಳ್ತಾ, ಏನ್ ಹೇಳ್ಬೇಕಂದ್ರೆ ನಾನು ಅರ್ಧದಲ್ಲಿ ಬಂದೆ, ಬಟ್ ಆದ್ರೆ ನಾನು ಇವ್ರ ಜೊತೆ ಸಿನಿಮಾ ಮಾಡಿರೋದ್ರಿಂದ ಒಂದು ಸರಳ ಸಜ್ಜನ ವ್ಯಕ್ತಿ ಅಂತ ಹೇಳ್ಬೋದು. ಮದನ್ ಸರ್ ಅಂದ ತಕ್ಷಣ ಸ್ವಲ್ಪ ನನಗ್ ಭಯ ಇತ್ತು, ತುಂಬಾ ಸೀನಿಯರು ಮತ್ತೆ ಹೇಗೆ ಏನು ಅಂತ. ತುಂಬಾ ಸರಳವಾಗಿರ್ತಾರೆ. ಹೇಳ್ಬೇಕು ಅಂದ್ರೆ ಮಗು ತರ ಇರ್ತಾರೆ ಅಂತ ಅನ್ಕೋಬಹುದು. ಯಾರ್ ಮಗು ತರ ಇರ್ತಾರೋ ಅವ್ರ ಜೊತೆ. ಸೊ ಅಷ್ಟು ನೀಟಾಗಿ ಡೈರೆಕ್ಷನ್ ಮುಗ್ಸಿದ್ರು ನನ್ನ ಒಂದು ಸಿನಿಮಾ. ಈ ಸಿನಿಮಾದಲ್ಲೂ ನಾನು ಬಂದು ಆಲ್ಮೋಸ್ಟ್ ಅರ್ಧದಲ್ಲಿ ನಾನು ನೋಡ್ದೆ. ಆದ್ರೂ ನನಗೆ ಅರ್ಥ ಆಗಿದ್ದೇನಪ್ಪಾ ಅಂತಂದ್ರೆ, ಯಾವಾಗ್ಲೂ ನಾವು ರಾಜಕೀಯ ಅಥವಾ ಅದು ಸಾಮಾಜಿಕ ಅಥವಾ ಯಾವುದೇ ಒಂದು ವಿಷಯ ತಗೊಂಡ್ರು ನಾವು ಎಲ್ಲಿ ಭಾರತ ಹಿಂದಿದೆ ಅಂತಂದ್ರೆ ಜಾತಿಲಿ. ಯಾವಾಗ ಈ ಜಾತಿ ಧರ್ಮ ಅನ್ನೋದು ಸಂಪೂರ್ಣ ಇಲ್ದಂಗಾಗುತ್ತೋ ಅವಾಗಷ್ಟೇ ನಮ್ಮ ಭಾರತದಲ್ಲಿ ಪ್ರತಿಯೊಬ್ರು ನಾವು ನಮ್ಮನ್ನ ನೋಡ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಿ ಯಾವುದೇ ಜಾತಿ ಧರ್ಮದಿಂದ ಐಡೆಂಟಿಫಿಕೇಶನ್ ಮಾಡೋ ಬದಲು ಒಬ್ಬ ಮನುಷ್ಯ ಮನುಷ್ಯತ್ವದಿಂದ ಯಾವಾಗ ನಾವು ಐಡೆಂಟಿಫಿಕೇಶನ್ ಮಾಡ್ತೀವೋ ಅವಾಗಷ್ಟೇ ನಾವು ಮುಂದಿರ್ತೀವಿ, ನಮ್ ಭಾರತನೂ ಮುಂದಿರುತ್ತೆ. ಅಂತಹ ಒಂದು ಕಳಕಳಿಯ ಒಂದು ಸಂದೇಶವನ್ನ ನೀಡುವಂತಹ ಸಿನಿಮಾ ಈ ತಮಟೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಎಲ್ಲರ ಅಭಿನಯವು ಸಹಜವಾಗಿದೆ. ಹಾಗೆ ಒಂದು ಕಾದಂಬರ ಆಧಾರಿತ ಒಂದು ಸಾಹಿತ್ಯವನ್ನ ಒಂದು ಸಂಗೀತವನ್ನಾಗಿ ಮಾಡಿರ್ತಕ್ಕಂತಹ ಈ ತಮಟೆ ಸಿನಿಮಾಕ್ಕೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಈ ವೇದಿಕೆಯನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ಮದನ್ ಪಟೇಲ್ ಸರ್ಗೆ ನನ್ನ ಮನಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ನಿಮಗೆ ಒಳ್ಳೇದಾಗ್ಲಿ. ತಮಟೆ ಸಿನಿಮಾ ಕೇವಲ OTT ಅಲ್ಲ, ಚಿತ್ರ ಮಂದಿರಗಳಲ್ಲೂ ನೋಡಂಗಾಗ್ಲಿ, ಪ್ರತಿಯೊಬ್ರು ಈ ಸಿನಿಮಾನ ನೋಡಂಗಾಗ್ಲಿ ಅಂತ ಹೇಳ್ತಾ thank you so much.